ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಧರ್ಮಸ್ಥಳದಲ್ಲಿ ಹೊತ್ತಿದ್ದ ಬುರುಡೆ ಕಿಚ್ಚು ಈಗ ಒಬ್ಬೊಬ್ರನ್ನೇ ಆವರಿಸಿಕೊಳ್ತಾ ಇದೆ. ಚಿನ್ನಯ್ಯನಿಂದ ಶುರುವಾದ ಬುರುಡೆ ಕಥೆ ಹತ್ತಾರು ಜನರ ಬುಡಕ್ಕೆ ಬಂದ್ ನಿಂತಿದೆ. ಇಷ್ಟು ದಿನ ಚಿನ್ನಯ್ಯನ ಜನ್ಮ ಜಾಲಾಡಿದ್ದ SIT Soujanya ಮಾವ ವಿಠಲ್ ಗೌಡನ ಹಿಂದೆ ಬಿದ್ದಿದೆ. ಯಾಕಂದ್ರೆ ಚಿನ್ನಯ್ಯನಿಗೆ ಬುರುಡೆ ಕೊಟ್ಟಿದ್ದೆ ಈ ವಿಠಲ್ ಗೌಡ ಅನ್ನೋದು ಗೊತ್ತಾಗ್ತಾ ಇದ್ದಂತೆ ಬಂಗ್ಲಾಗುಡ್ಡದ ರಹಸ್ಯ ಕೆದಕೋದಕ್ಕೆ SIT ಮುಂದಾಗಿದೆ. ಚಿನ್ನಯ್ಯನಿಗೆ ಬುರುಡೆ ಕೊಟ್ಟಿದ್ದು ವಿಠಲ್ ಗೌಡನೇ ಅನ್ನೋದು ಎಸ್ಐಟಿಗೆ ಗೊತ್ತಾಗಿದೆ. ಹೀಗಾಗಿ ಈತನನ್ನೇ ಇಡೀ ಪ್ರಕರಣದ ಸಾಕ್ಷಿದಾರನಾಗಿ ಪರಿಗಣಿಸಿದೆ. ಬಂಗ್ಲಗುಡ್ಡ ರಹಸ್ಯಕ್ಕೆ ಕೈ ಹಾಕಿರೋ ಅಧಿಕಾರಿಗಳು ಶನಿವಾರದ ಇಳಿ ಸಂಜೆ ಹೊತ್ತಲ್ಲೇ ಕಾಡಿಗೆ ಎಂಟ್ರಿ ಕೊಟ್ಟಿದ್ರು. ಒಂದಿಷ್ಟು ಹೊತ್ತು ಕಾಡಲ್ಲಿ ಹುಡುಕಾಡಿದ್ದ ಅಧಿಕಾರಿಗಳಿಗೆ ಮಹತ್ವದ ಮಾಹಿತಿ ಸಿಕ್ಕಿದೆಯಂತೆ. ಶನಿವಾರ ಸಂಜೆ ವಿಠಲ್ ಗೌಡ ರಿಯಲ್ ಸ್ಪಾಟ್ ತೋರಿಸ್ತೀನಿ ಅಂತ SIT ಅಧಿಕಾರಿಗಳನ್ನ ಕರೆದೊಯ್ದಿದ್ದ. ಕತ್ತಲಲ್ಲೂ ಬಂಗ್ಲಾಗುಡ್ಡದಲ್ಲಿ ಹುಡುಕಾಡಿದ್ದ SIT ಅಧಿಕಾರಿಗಳಿಗೆ ಶಾಕ್ ಆದಿತ್ತು. ಯಾಕಂದ್ರೆ ವಿಠಲ್ ಗೌಡ ಕರ್ಕೊಂಡು ಹೋಗಿದ್ದ ಸ್ಪಾಟ್ ನಲ್ಲಿ ಮಾನವ ಮೂಳೆ ಸಿಕ್ಕಿತ್ತು. ಹೀಗಾಗಿ ಬಂಗ್ಲಾಗುಡ್ಡ ಕಾಡಿಗೆ ಬಿಗಿ ಪೊಲೀಸ್ ಭದ್ರತೆ ನಿಯೋಜಿಸಲಾಗಿದ್ದು, ನಾಳೆ ಬಂಗ್ಲಾಗುಡ್ಡ ಕಾಡಲ್ಲಿ ಮಹಜರು ಪ್ರಕ್ರಿಯೆ ನಡೆಸೋ ಸಾಧ್ಯತೆ ಇದೆ. ಬುರುಡೆ ರಹಸ್ಯ ಭೇದಿಸ್ತಿರೋ SIT ಅಧಿಕಾರಿಗಳು ಎಲ್ಲರ ಜನ್ಮ ಜಾಲಾಡ್ತಿದ್ದಾರೆ. ಸೌಜನ್ಯ ಮಾವ ವಿಠಲ್ ಗೌಡ, ಗಿರೀಶ್ ಮಟ್ಟಣ್ಣವರ್, ಯೂಟ್ಯೂಬರ್ ಅಭಿಷೇಕ್ಗೆ ಮ್ಯಾರಥಾನ್ ಡ್ರಿಲ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಕೇರಳದ ಯೂಟ್ಯೂಬರ್ ಮನಾಫ್ ವಿಚಾರಣೆಗೆ ಬರುವಂತೆ SIT ನೋಟಿಸ್ ನೀಡಿತ್ತು. ಹೀಗಾಗಿ SIT ಕಚೇರಿಗೆ ವಿಚಾರಣೆಗೆ ಹಾಜರಾಗಿದ್ದಾರೆ. ಈ ವೇಳೆ ಮಾತನಾಡಿದ ಮನಾಫ್, ವೃದ್ಧ ತಾಯಿಯ ಕಣ್ಣೀರಿಗೆ ಮರಗಿ ಹೋರಾಟಕ್ಕೆ ಬೆಂಬಲ ಸೂಚಿಸಿದೆ. SIT ಮುಂದೆ ಪ್ರಾಮಾಣಿಕ ಹೇಳಿಕೆ ನೀಡ್ತೀನಿ ಅಂದಿದ್ದಾರೆ. ಧರ್ಮಸ್ಥಳ ಕೇಸ್ನಲ್ಲಿ ಹಲವಾರು ಲಿಂಕ್ಗಳು ತೆರೆದುಕೊಳ್ತಾ ಇದೆ. ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರಕ್ಕೆ ಫಾರಿನ್ ಫಂಡ್ ಬರ್ತಾ ಇದೆ ಅನ್ನೋ ಆರೋಪವೂ ಜೋರಾಗಿದೆ. ಇದರ ಬೆನ್ನಲ್ಲೇ ರಾಜ್ಯ ಗುಪ್ತಚರ ಇಲಾಖೆ ಮೈಸೂರಿನ ಒಡನಾಡಿ ಸೇವಾ ಸಂಸ್ಥೆಯಲ್ಲಿ ಮಾಹಿತಿ ಸಂಗ್ರಹಿಸಿದೆ. ಫಾರಿನ್ ಫಂಡ್ ಜೊತೆಗೆ ಹಣದ ಮೂಲ ಹುಡುಕಾಡಿದ್ದು ಕಳೆದ 3 ವರ್ಷಗಳ ಆಡಿಟ್ ರಿಪೋರ್ಟ್ ಅನ್ನ SIT ಅಧಿಕಾರಿಗಳು ಪಡೆದಿದ್ದಾರೆ. ಒಟ್ನಲ್ಲಿ SIT ತನಿಖೆ ದಿನಕ್ಕೊಂದು ಟ್ವಿಸ್ಟ್ ಅಂಡ್ ಟರ್ನ್ ಪಡಿತಾ ಇದ್ದು, ಮುಂದೆ ಯಾವ ದಿಕ್ಕಲ್ಲಿ ಸಾಗಲಿದೆ ಅನ್ನೋದೇ ಕುತೂಹಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.